ಸಾರಾಯಿ ಶಿಸೆಯಲ್ಲಿ ನನ್ನ ದೇವಿ ಕಾಣುವಳು. ಸುಮಪಾನನೆ ಅವಳಾಗುತ್ತ ನನ್ನ ದೇಹ ಸೇರಿದಳು. ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ದೇಹ ಸೇರಿದಳು.
ಮಂಜ, ಇವತ್ ನಮ್ಮ ಊರಾಗ ಸರ ಅಂಗಡಿ ಓಪನಿಂಗ್ ಲೇ.
ಹೌದ್ಲೇ ಮಗನ, ಇದಕ್ಕೆ ಪೂಜೆ ಮಾಡಿ ಈ ಬತ್ತಿ ಕುಂಕುಮ ಹಚ್ಚ ಕುಡಿನ.
ನಡಿ.
ಹೇಳು. ಬೆಳಗ್ಗೆ ಬೆಳಗ್ಗೆ ಕಿಕ್ ಏರ್ತೈತಿ ಇದನ್ನ.
ಮಂಜ, ತಲ್ಲಿ ದೇವ್ರ ಹೆಸರು ತೋಳ, ಹಂಗ ಕುಡಿದ್ ಬೇಡ.
ತಗೋ.
ಓಂ ಬಬ್ಲಾದಿ ಸದಾಶಿವ ಮುತ್ಯ, ಇದು ನಿನಗೆ ಅರ್ಪಿತು. ಓಂ ಶ್ರೀ ಮುರುಳ್ನಾಥ್ ಗಜೇಂದ್ರ, ಇದು ನಿನಗೆ ಅರ್ಪಿತು. ಓಂ.
ತಡಿ ಮಗನ, ತಡಿ ತಡಿ, ನನಗೊಂದ್ ಎರಡು ದೇವ್ರ ಬಿಡ. ಓಂ ಚಲವ ಚೆನ್ನಿಗರಾಯ, ಇದು ನಿನಗೆ ಮುಟ್ಟಿತು. ಓಂ ಕೇಶರಾಶವ, ಇದು ನಿನಗೆ ಮುಟ್ಟಿತು. ಏನು ಉಳಿದಿದ್ದೆಲ್ಲ ಈ ಮುಂದೆ ಕುಂತಾರಿ ಮುಟ್ಟಿತು.
ಹಾ, ಉಳಿದಿದ್ದೆಲ್ಲ ನಮಗೆ ಮುಟ್ಟಿತು. ಓಂ ಪಾರ್ವತಿ ಪರಮೇಶ್ವರ ಹರ ಹರ ಬಾತು.
ಹರ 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 ಮಹಾದೇವ್. ಆಹಾ, ಕಣ್ರಿ, ಇವತ್ತಾಯ್ತಾ ನಿನ್ನ ಎಂಟ್ರಿ? ಸಂಜೆ ಅಲ್ಲಿ ಹುಡುಗ್ಯಾರ ಬರಾಕತ್ತಾರಲ್ಲೇ. ಬಾರಿ ಹುಡುಗಿ, ಹಳ್ಳಿ ಬೆಡಗೆ, ಇವತ್ತು ಏನು ಚಂದ ಐತಿ ನಿನ್ನ ನಡಿಗೆ, ಕೈ ತಾರೆ ತುಡಗೆ.
ನಾ ಶಶಿ ಎಲ್ಲ ಕೈ ಬಿಡಲಿಪ್ಪ, ನಿನಗ ನಿಶೆ ಬಾಳ ಆಗೈತಿ, ಅದನ್ನ ಸ್ಟೈಲ್ ನಾ ಕುಡಿತೇನೆ.
ಕುಡಿಯೋದು ನನ್ನ ಕೇಸು, ಆದರೆ ನೈಟ್ ದುಡಿಯೋದೇ ನನ್ನ.
ಆಹಾ, ನಾನೀಗ ನಿಂತಿರೋರು ಪ್ರೇಮ ಲೋಕವೋ ಅಥವಾ ರಂಬೆಗಳ ಲೋಕವೋ? ಬಾರೇ ನನ್ನ ರಂಬೆ.
ಏ ಶಶಿ, ಇವತ್ತಾಯ್ತ ನನ್ನ ಮೇಲೆ ಮನಸ್ಸು, ದಿನ ಕಾಣುವೆ ದಿನ ರಾತ್ರಿ ಕನಸು, ಇಂದಿನಿಂದ ನೀ ನನ್ನ ಪ್ರೀತಿಸು.
ಹೌದೇ ನನ್ನ ಶಶಿ, ಆ ರತಿ ಮನ್ಮಥರ ಪ್ರೀತಿ ಮೆರಸು, ನನ್ನ ಹೃದಯಕ್ಕೆ ನಿನ್ನ ಹೃದಯ ಸೇರಿಸು, ಆಗಾಗುವೆ ನಾನು ಅರಸ. ಶಶಿ, ಯಾವ ರೀತಿ ಒಪ್ಪ್ಯಾಲಿ ನಿನ್ನ ಎರಡು ಗಲ್ಲ, ನಿನ್ನ ಗಲ್ಲ ಕಡೆಗೆ ಬಂದಲ್ಲಿ ನಲ್ಲ.
ಏ, ಬಿಡುವ ನೀ ನವ್ನೆ. ಕಡಿಬೇಡ ಸಕ್ಕರೆ ಬಾಳ ಐತಿ ಸಕ್ಕರೆ ಬಲ, ಕಡಿಬೇಡ ಈ ಕರಿ ಗಲ. ಬಾ, ನನಗಿಂತ ಸರಿ ಸಾಟಿ ಇಲ್ಲ ಯಾರು ನಿನಗ, ನಾಚಬೇಡ ತೋಂಟೆ.
ಕಡದೇವ ನಿಮ್ಮ ಅವನು ನನ್ನ ತುಟಿ ಹರಿದಿ ನೀವು ಅವನು ತಲೆಗಿನ ತೊಟ್ಟಿಗಿಟ್ಟೇನ? ನಾ ಲೈಟ್ ಮ್ಯಾನ್ ಸಂಜೆಲಿ ಶಶಿ ಅಲ್ಲ.
ಮತ್ತ ನಾ ಯಾರ?
ನೀನು ವಾಟರ್ ಮ್ಯಾನ್ ಮಂಜೆ.
ಯಾರಾದ್ರೇನು ಒಂದು ಸಂತೆ, ಸಂತೆಯಲ್ಲಿ ನೀ ಬಂದು ಕುಂತೆ, ಹೆಸರು ಯಾಕೆ ಬದಲಿಸಿ ಹೇಳುವೆ ನನ್ನ ಕಾಂತೆ.
ನೀರಿಗೆ ಬಾರ ಚನ್ನಿ ಬಿಂಗೆ ಹಿಡ್ಕೊಂಡು, ನೀರಿಗೆ ಬಾರ ಚನ್ನಿ ಬಿಂಗೆ ಹಿಡ್ಕೊಂಡು.
ಹುಟ್ಟವ ಹೊಸ ತಳಿ ಹೊಂಟೈತೋ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳಿ. ಹುಟ್ಟವ ಹೊಸ ತಳಿ ಹೊಂಟೈತೋ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳಿ. ಬಬಲಾದಿ ಮುತ್ಯ ಹೇಳಿದ ಮಾತ ತಮ್ಮ ನೀ ತಿಳಿ.
ಲೇ ಇದೇನು ಮರ? ಏ ಏ ಏ ಪಂಚಾಯತಿ ಪ್ರವೀಣರ ಹಿಂಗ್ಯಾಕ್ ಟ್ಯಾಕ್ ಬಿಡ್ಕೊಂಡ್ ನಿಂತಿರಿ?
ಪ್ರೇಮ್ ಉಕ್ಕಿ ಉಕ್ಕಿ ಒಡ್ಡು ಹೊಡ್ಕೊಂಡತಿ.
ಅವನು ಮೂಗ್ ಹೊಡ್ದಿ ಬಡೋಗಿವ್ನ.
ಜೋಡಿ ಹೊಂಟೈತಿ ನಮ್ಮ ಪ್ರೇಮ ರಥ.
ಎಲ್ಲಿಗೆ
ಎಲ್ಲಿಗಂತ ಕೇಳಬೇಡ, ನಿಲ್ಲಿಸ್ಬೇಡ ನಿನ್ನ ಗಾಡಿ. ಮೊದಲು ಕೊಡನಿ ಪ್ರೇಮದ ಟಿಕೆಟ.
ಎಷ್ಟ್ ಕೊಡ್ಲಿ?
ಮ್ಯಾಲಿನ ಯಾಡ ಕೊಡ, ಬುಡ್ಕಿಂದು ಒಂದ್ ಕೊಡ.
ಏ ಯಾಕ್ಲೇ ಮಂಚ,
ಅವಂಗ ಕೊಡಾಕ ಸೀಟ್ ಗೆದರ, ನನಗ ಹಿಂದೆ ಒಂದ ಕೊಡ ಸಾಕ.
ಯಾಕ್ಲೋ ಜೋಕ್ಮರ ಮಾಡ್ಲಿ ನಿನ್ ಕಾಲ್ ಬದಲ ಎರಡು ಕಾಲ್ ಚೇಂಜ್.
ಶಶಿ ತಿಳ್ಕೊಬೇಡ ನೀ ತಪ್ಪ, ನಮಗ ಆಗಿಲ್ಲ ಇನ್ನ ಮೋಪ.
what
ನೀ ಮೊದಲ ನನ್ನ ಮದುವೆ ಅಕ್ಕೇನು ಒಪ್ಪ, ನೀ ಒಪ್ಪದಿದ್ರ ಅಕ್ಕತ್ ನನ್ನ ಮರಿ ಮಾರಿ ಸಪ್ಪ.
ಲಗ್ನದ ಸುದ್ದಿ ತಗದಿ ಮಗನ ನಿನ್ನ ಸೊಂಟನ ಮುರಿತೀನಿ.
ನಾವ್ ಬೆಳಗ್ಗೆ
ನಿನ್ನ ಮಾರಿ ನೋಡಕ ನನ್ನ ಹರಿ ಕೊಡದ ಕಾಂಟಾಗೈತಿ.
ಈಗ ಯಾಕೆ
ಅಲ್ಲ ಹಿಡ್ದು ಸಾಕು ನೀವು ನೀರ್ ಬಿಡಾಕತ್ತ. ಒಂದ್ ದಿನಾರ ಸರಿಯಾಗಿ ನೀರ್ ಬಿಟ್ಟು ಯಾಕೆ ಕುಡ್ಸಲೆ?
ನೀರ್ ಬಿಡಾಕ ಅಲ್ಲಿ ಮ್ಯಾಲ ನೆಲದಾಗಿದ್ರಲ್ಲ, ನೀರ್ ಬಿಡಾಕ
ಅಂದ್ರ ಒಳಗ ಇಲ್ರಿ ಅದ,
ಬುಡಕ್ ನೀರ್ ಕೆಳದಾಗ ಇಲ್ಲ.
ಕೆಳಗಿಲ್ಲ ಮತ್ ಮ್ಯಾಲ ಎಲ್ಲಿ ಬರ್ಬೇಕು?
ಅವನ ಕಡೆ ಎಲ್ಲಾರ ಏನಾತ್, ನಾದೇನಲ್ಲ ಬಹುದೂರ್ ಬಂಟ.
ನೀನು ಮಾರಿ ನೋಡ್ಕೋಯಪ್ಪ. ಅದ ಮುರುಕ ಗಾಡಿ ಏನೋ ಅಂತಾರಲ್ಲ, ಅದ ಮುರಿದ ಏ ಸುಮ್ರೆ ಮೆಟ್ಗಾಡತ್ ಇಂಡಿಕೇಟರ್.
ನೀನ್ ನೋಡಿ ಯಾವಾಗ ನೋಡಿನಿ?
ಈಗ ನೋಡಕತ್ತೀನಿ ಅಲ್ಲ,
ಇಂಡಿಕೇಟ್ರ್ ಎಲ್ಲೈತಿ?
ಅದೇನೋ ಅಂತಿರ್ತೈತಲ್ಲ ಪಕ್ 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 ಪಕ್.
ಎಲ್ಲಿ ಏನದೈತಿ? ಪಕ್ ಪಕ್
ಏ ಗಾಡಿಗೆ ಹಾಕಿರ್ತೈತ್ಲ ಅದನ್ನ.
ಗಾಡಿ ತೆಳಗೈತಿ, ಎಲ್ಲಿಲ್ಲ.
ಅಗ್ಗೋ ಇವನವ್ನು ಇದೇನು ಮಕ್ಕೊಂಡು ಎದ್ದು ಬಂದೈತಿ ಇದು. ಅಲ್ಲ 3 ದಿನ ಆತ, 3 ದಿನ ಆತ ಕುಡಿಯಾಕ ಹಣ್ಣಿ ನೀರಿಲ್ಲ, ಮತ್ತ ಓಣ್ಯಾಗ ಲೈಟ್ ಇಲ್ಲ.
ನಿಶಿಯಾಗದೇ ಇಲ್ಲ.
ನೀ ಎಲ್ಲಿ ಸುಡ್ಗಾಡಕ್ ಹೋಗಿದ್ದೇನೆ ಯಾರಿಗ್ ಗೊತ್ತು?
ಮೈ ವಾಟರ್ ಮ್ಯಾನ್ ನೈ ಉದರ ವಾಟರ್ ಮ್ಯಾನ್.
ಈಚೆ ಕುಡಿ ಬಾ ಹಂಗಾರ.
ಅಚ್ಚು ಕುಡಿ ಊಚ್ಕೋ ಬೋಲೋ.
ನೀರಿಗೆ ಬಂದ ನಾರಿ 3 ದಿನ ಆಯ್ತು ನಿನ್ನ ಕಾಯ್ತಾ ಕೂತಿರುವೆ ದಾರಿ, ಮಕ ಏಕೆ ತಿರುಗಿಸುವೆ ನಾರಿ.
ಲೇ ಹುಡುಗ, ಮೊದಲ ಬಿಡ ನೀ ಮಂದಿ ಮನಿ ಮನಿ ಅಡ್ಡಾಡು ಸೆಡಕ, ಆಮೇಲೆ ಮಾತಾಡಕ್ಕೆ ನನಗ. ಮಗನ ಮೊದಲು ನೀರ್ ಬಿಡು ನಿನ್ನವನು.
ನೀರ್ ಬಿಡಾಕತ್ತೇನಲ್ಲ, ಮತ್ತ ಇನ್ನ ಹೆಂಗ ಬಿಡ್ಬೇಕು?
ಹಿಡಿದು ಸಾತ್ ನೀ ವಾಟರ್ ಮ್ಯಾನ್ ಕೆಲಸ ಮಾಡಕತ್ತಿ, ನೀರ ಚೆನ್ನಾಗ್ ಬಿಟ್ಟೇನ್?
ಬಿಟ್ಟಣ್ಣ
ಈ ತನಕ ಲೈಟ್ ಬಿಡಂಗಿಲ್ಲ, ನೀ ಅನ್ಕ ನೀರ್ ಬಿಡಂಗಿಲ್ಲ.
ನೀರ್ ನಾನು ನೀರು ನಾ ಬಿಡ್ತಾನ, ಲೈಟ್ ಅವ ಬಿಡ್.
ಅಕ್ಕಿ ನವನ ನೀರ ಬಿಟ್ಟೆ ಬಿಡ್ತೇನೆ ನಾನು.
ನಾ ಏಕ ನೀರ್ ಬಿಟ್ಟಿರ್ತಾನೆ, ನೀ ನೀರ್ ಬಿಟ್ಟ ಟೈಮ್ದಾಗ ನೀ ಇರ್ಲಿಲ್ಲ ಅಂದ್ರ ನಾವೇನ್ ಮಾಡೋಣ?
ನೀ ಎಲ್ಲಿ ಹೋಗಿದ್ದೀ ಅಂತ ಹೇಳು.
ನೀ ಊರ್ ಊರ್ ಅಡ್ಡಾಡ್ಕೊಂತ ಹೋಗಾಕೆ,
ನೀ ಯಾವ ಮನಿ ಮನಿ ಅಡ್ಡಾಡವ,
ನಾವು ಮನೆ ಮನೆಯರ ಅಡ್ಡಾಡ್ತಾನೆ, ನೀ ಊರ್ ಊರ ಅಡ್ಡಾಡ್ತೀಯಲ್ಲ.
ಮತ್ತ ಊರೂರು ಅಡ್ಡಾಡಬೇಕಲ್ಲ.
ಮಾಮ.
ನಾನು
ಗಂಡಾಗೈತಿ, ಹೆಸರು ಹಿಡ್ದಟ್ಟ ಬಾಕಿ.
ಗಂಡ ಆಗ್ಯದ.
ಅವ ಮಂಜ ಅದಲ್ಲ, ಮಡಿಕೇರಿಗೆ ನಾಟಕ ಮಾಡಕ್ ಹೋಗಿದ್ದವ ಮಗ.
ಏನಂದಿ?
ಮಡಿಕೇರಿಗೆ ನಾಟಕ ಮಾಡಕ್ ಹೋಗಿದ್ದವ ಮಂಜ.
ಅವ ನಾಟಕ ಮಾಡಕ್ ಹೋಗ್ಲಿ, ನೀ ಎಲ್ಲಿ ಹರ್ಯಾಕ್ ಹೋಗಿದ್ದೇನೆ? ನೀ ಬಿಡ್ಬೇಕಿಲ್ಲ ನೀರ.
ನಾ ಹಚ್ಚಾಕ್ ಹೋಗಿದ್ದೆ ಪಕ್ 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 ಅನ್ನೋದು.
ಅದ ನೀ ಹಚ್ಚುದನ್ನ ಬಂದಿಲ್ಲ. ಎಲ್ಲಿ ಹೋಗಿದ್ದಿ ನೀ? ಯಾರ ಲೈಟ್
ನೋಡಿಲ್ಲ ನೀ ಹೆಂಗ ಹಚ್ಚಿದ್ನಂತೆ ಪಕ್ ಪಕ್ ಅಂತೇಳಿ, ಪೌ ಪೌಂಕ್ ಅಂತೇಳಿ.
ಹೆಂಗೋ ಹೊಸಾದು ಕೇಳಿನೆಲ್ಲ. ಅಲ್ಲ, ಅವ ಹೋಗ್ಲಿ ಬಿಡು, ಮತ್ತೆ ನೀ ಎಲ್ಲಿ ಹೋಗಿದ್ದಿ? ನೀ ಬಿಡ್ಬೇಕಿಲ್ಲ
ಅವತ್ತಿನ ನಾಟಕದಾಗ ನಾ ಪಾಠ ಮಾಡಕ್ ಹೋಗಿದ್ ನೋಡು.
ಕೆಟ್ಟು ನಿಮ್ಮ ಅವನ್ ಪೂರಾ ಕೆಟ್ಟ ಮಾಡಿದೆಲ್ಲ ನನ್ ಬಾಳೆ ಮೂರ ಬಟ್ಟೆ.
ಯಪ್ಪ.
ಹೇಳುವ.
ಇಲ್ಲಿ ಯಾಕೆ ಬಂದಿ?
ನಾ ಯಾಕಿಲ್ಲೋ ನಿಮ್ಮ ಅವನ ಈ ಕರಿ ಜಿಟ್ಟಿಗಳ ಮ್ಯಾಲ ಮನಸ್ಸ, ನೀ ಇಟ್ಟಿ ಕರಿ ಜಿಟ್ಟಿಗಳ ಮ್ಯಾಲ ಮನಸ್ಸ. ಅಲ್ಲ, ಕಂಡಕ್ಟರ್ ಕೊಡ ಕಳ್ಸಿದ ಗೂಟಕ್ ಹಾಕಿ ಸಟ್ನ ನೀರ್ ತಗೊಂಬ ಅಂತ ಕಳ್ಸಿದ್ರ ಈ ಲಾಟ ನನ್ ಮಕ್ಳು ಕೂಡ ಕುಣಿಯಾಕತಿ.
ಯಪ್ಪ, ನಾ ಕುಣ್ಯಾಕಂತಿಲ್ಲಪ್ಪ.
ಮತ್ತೇನ ತೆಕ್ ಬಡ್ಕೊಂಡ್ ನಿಂದ್ರಾಕ್ತೇವೋ ನಿಮ್ಮ ಅವನ.
ಏನವ ಸುಮ್ಮನೆ
ಅಲ್ರಿ ಅಜ್ಜಾರ,
ಅಜ್ಜಾರ ನಮ್ಮ ಅಪ್ಪನ ಸಣ್ಣವದ.
ಮಗನ, ನನ್ ತಡ್ಯಾಕ್ ನೀ ಯಾರ್ಲೇ ಮಗನ? ಊರಿಗೆ ಊರು ಬೆಂಕಿ ಹಚ್ಚಿ ನನ್ನ ಮಗಳ ಬಚ್ಚಲ್ಕ ನಳ ಹಚ್ಚಾಗೈತಿ. ನಿಮ್ಮ ಮಾರಿ ನನ್ನ ಕಾಲಾಗಿನ ಹಳಿ ಮಚ್ಚಿ.
ಬೆಂಕಿ ಹಚ್ಚಿದ್ ಬಿಟ್ಟು ಮತ್ತೆ ಗೊತ್ತಾಯ್ತು ಸೊಳೆ ಮಗನ ನಿನಗ.
ಮಾವ, ನಿನಗ್ ನೀತಿ ಬಂದೈತಿ, ನೀ ಹೋಗಿ ಬಿಡ. ನಾವು ಆಮೇಲೆ ನಿನ್ನ ಮಗಳು ಕಳಿಸ್ತೇವೆ. ಹೋಗ್ಬೇಡಿ.
ಇವ್ರ್ಯಾರ್ವಾ ಈಗ ನೀನ್ ನೋಡ್ ನಗ್ತಾರ, ನೀ ವಾದೆ ಅಂದ್ರ ಹಾಡ್ಯಾಡ್ಕೊಂಡ್ ಅಳತಾರ.
ಯಪ್ಪ, ಅಳುದು ಹೋಗು ಮಾರಾಯ, ಹಾಡ್ತೇವ.
Daddy, oh my lovely daddy, ನೀವ್ ಈ ಮನಿಗೆ ಹೋಗಿ ಪಚ್ಕೊಂಡ್ ಬಿಡಿ.
ಓಕೆನ್ವಾ?
ಕೇಳುವ ಅಲ್ಲ ಹೋಗ
ಸಮಾಧಾನ ಸಮಾಧಾನ.
ಆಕೆ.
ಯಾವ ನಿಮ್ಮ ಅಪ್ಪ ಕೊಟ್ಟ ಹಾಸಿ ಕೊಟ್ಟು ಬಂದು ಹೋಗಿ ಮಕ್ಕೋಲಿ ಅವ.
ಬರ್ಲಂಗಾರ ಬರ್ಲೇ,
ಹೋಯ್, ಏ ನೀ ಹೋಗ್ಬೇಡ, ಹಾಸಿ ಕೊಟ್ಟಿಲ್ಲಿ ಬಾ.
ಏ ಸುಮ್ನೆ ಇರ್ಲಿ, ಏ
ವಾಪಸ್ ಬರ್ತೀಯ?
ಹಾ, ಅಲ್ಲಿ ಅಮನ್ ಕುಮಾರ ನಾನು ನಿದ್ದೆ ಮಾಡತ್ತ ಅಂದ.
ಸುಮ್ನೆ ಇರ್ಲಿ, ಅವ ಹಸುನ್ ಮಕ್ಕಳದ್ ಗೊತ್ತೈತೆ ಅವಂಗ. ಆ ಈ ಕಡೆಯಿಂದ ಆ ಕಡೆ ಓಡಾಡ್ತಾರ ಮಗ, ಮಕ್ಕಳೋಗಂತ ಏರು.
ಎಬಸ್ ಎಬಸ.
ನಾಟಕ ಮಾಡುವ ಕೋರಿ ಕುಣಿತಾಳ ದೋಸ್ತ ಭಾರಿ, ಎಬ್ಬಿಸಿ ತೋರಿಸುತ್ತಾಳೋ ಗಗುರಿ, ಹುಡುಗರು ಹೋಗ್ಯವ ಹೌಹಾರಿ.
ಕುಂಬರಕೊಪ್ಪದ ಜಾತ್ರಿ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. kumbarakoppada ಜಾತ್ರಿ ಹುಡುಗಿ ಮಾಡೋಣ ಖಾತ್ರಿ. ನಾಟಕ ಮಾಡುವ ಪೋರಿ, ಕುಣಿತಾಳ ದೋಸ್ತ ಭಾರಿ. ನಾಟಕ ಮಾಡುವ ಪೋರಿ, ಕುಣಿತಾಳ ದೋಸ್ತ ಭಾರಿ. ಸರಿ ಎಬ್ಬಿಸಿ ತೋರಿಸುತ್ತಾಳ, ಹುಡುಗರು ಹೋಗ್ಯವ ಹೌಹಾರಿ. kumbarakoppada ಜಾತ್ರಿ ಮಾಡೋಣ ಬರಬೇಕ ನೀ ರಾತ್ರಿ. kumbarakoppada ಜಾತ್ರಿ ಮಾಡೋಣ ಬರಬೇಕ ನೀ ರಾತ್ರಿ. ರಾತ್ರಿ ಬೆಳತನ ನಾಟಕ ನಾವು ಮಾಡೋಣ ಹೈ ಕ್ಲಾಸ. ರಾತ್ರಿ ಬೆಳತನ ನಾಟಕ ನಾವು ಮಾಡೋಣ ಹೈ ಕ್ಲಾಸ. ನಾಟಕ ಮಾಡುವ ಪೋರಿ, ಕುಣಿತಾಳ ದೋಸ್ತ ಭಾರಿ ಭಾರಿ. kumbarakoppa ಜಾತ್ರೆಗ ಭೇಟಿಯಾಗ್ಯಾಳೋ, ಮಂದ್ಯಾಗ ನಿಂತ ಸಿಗ್ನಲ್ ಕೊಡ್ತಾಳೋ. ನವಿಲಿನಂಗ ನಡಕೊತ ಬರ್ತಾಳೋ, ಕೋಗಿಲೆ ಹಂಗ ಕೂಗಿ ಗಲ್ಲದ ಹುಡುಗಿ ನನ್ನ ಕನ್ನಡನಾಗಿ, ಗುಂಡದ ಗಲ್ಲದ ಪೋರಿ ನನ್ನ ಕನ್ನಡನಾಗಿ. ನಾಟಕ ಮಾಡುವ ಕೋರಿ ಕುಣಿತಳ ದೋಸ್ತ ಮಾಡಿ, ನಾಟಕ ಮಾಡುವ ಕೋರಿ ಕುಣಿತಳ ದೋಸ್ತ ಮಾಡಿ, ಎಬ್ಬಿಸಿ ತೋರಿಸುತ್ತಾಳ ನಗರಿ ಹುಡುಗರು ಹೋಗವ ಹೌಹಾರಿ.
ಸಂಜ ನಡಿ ಬಾಬಾ, ಹೋಗೋಣ.
ಯಾಕಲೆ?